ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ವಿಚಾರ ಏನು? ಯೂನಿವರ್ಸ್ ಬೇರೆನಾ ಮತ್ತು ಆದಿಪರಾಶಕ್ತಿ ಜಗನ್ಮಾತೆ ತಾಯಿ ಬೇರೆನಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ಆ ವಿಚಾರವಾಗಿ ಒಂದೆರಡು ವಿಷಯಗಳನ್ನು ತಗೊಂಡು ನಂತರದಲ್ಲಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ನಮ್ಮ ಭೂಮಂಡಲದ ವ್ಯಾಪ್ತಿ ಮತ್ತು ಆ ಭೂಮಂಡಲದ ವ್ಯಾಪ್ತಿಗೆ ಹೊರತುಪಡಿಸಿ ಆ ಭೂಮಂಡಲದ ಮೇಲಿನ ವಾಯು ಸ್ಥಾನಗಳು, ಆ ವಾಯುವಿನ ಸ್ಥಾನ ಎಷ್ಟು ವಿಸ್ತಾರವಾಗಿದೆಯೋ ಹಾಗೆ ಬೆಳಕಿನ ಕ್ಷೇತ್ರ ಎಷ್ಟು ವಿಸ್ತಾರವಾಗಿದೆಯೋ ಹಾಗೆ ಆಕಾಶ ತತ್ವದ ಒಂದು ವಿಸ್ತಾರತೆ ಎಂಬತಕ್ಕಂಥದ್ದು ಏನಿದೆ, ಭೂಮಂಡಲಕ್ಕೆ ಕನೆಕ್ಟಿವಿಟಿ ಇರ್ತಕ್ಕಂಥ ವ್ಯಾಪ್ತಿ ಏನಿದೆಯೋ ಇದರ ಅಂತರ್ಗತದಲ್ಲಿ ಬರ್ತಕ್ಕಂಥದ್ದು, ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಅಂತರ್ಗತದಲ್ಲಿ ಬರ್ತಕ್ಕಂಥ ವ್ಯಾಪ್ತಿಗೆ ಯೂನಿವರ್ಸ್ ಎಂದು ನಾವು ಕರೀತಾರೆ. ಏಕೆಂದ್ರೆ ಈ ಒಂದು ಮನುಕುಲ ಏನಿದೆ, ಈ ಪಂಚತತ್ವದ ಶರೀರ, ಈ ಪಂಚತತ್ವದ ಶರೀರದ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡಲು ಈ ಒಂದು ಆಕಾಶ ತತ್ವದ ವ್ಯಾಪ್ತಿ ಕೂಡ ಅಗಾಧವಾಗಿ ಇರ್ತಕ್ಕಂಥದ್ದು. ಯೂನಿವರ್ಸಲ್ ಎನರ್ಜಿ, ಇದನ್ನ ನೀವು ಗಮನಿಸಿ. ನಮ್ಮ ಭೂಮಂಡಲದ ಕ್ಷೇತ್ರದಿಂದ ಮೇಲ್ಮುಖವಾಗಿ ಸಾಗಿದಂತಹ ಪಕ್ಷದಲ್ಲಿ ದೂರದಾರಿಗಳು ಅಥವಾ ದೂರ ಕ್ಷೇತ್ರಗಳು ಅಥವಾ ದೂರದ ಸ್ಥಾನಗಳು ಕತ್ತಲಿನಿಂದ ಕೂಡಿರ್ತಕ್ಕಂಥದ್ದು. ಅಂದ್ರೆ ಸೂರ್ಯದೇವನ ಪ್ರಕಾಶಮಾನತೆಯ ವ್ಯಾಪ್ತಿ ಏನಿದೆ ಆ ವ್ಯಾಪ್ತಿಯನ್ನ ದಾಟಿ ಇರ್ತಕ್ಕಂಥದ್ದು. ಆ ವ್ಯಾಪ್ತಿ ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯೂನಿವರ್ಸ್ ಆಗೋದಿಲ್ಲ. ಆದಾಗ್ಯೂ ಕೂಡ ಈ ಜಗತ್ತಿನಾದ್ಯಂತ ಏನಿದೆ, ಈ ಜಗತ್ತಿನಾದ್ಯಂತ ಕ್ಷೇತ್ರ ಅದು ಬೇರೆ ಬೇರೆ ತತ್ವ, ಬೇರೆ ಬೇರೆ ಬ್ರಹ್ಮಾಂಡಗಳಿಗೆ ಸಂಬಂಧಪಟ್ಟಂತೆ ಯೂನಿವರ್ಸೇ ಹೌದು. ಆದ್ರೆ ನಮಗೆ ಸಂಬಂಧಪಟ್ಟಂತೆ ಈ ಒಂದು ಭೂಮಂಡಲಕ್ಕೆ ಹೊಂದಾಣಿಕೆಯಾಗಿರ್ತಕ್ಕಂಥ ಕ್ಷೇತ್ರಾವಳಿಗಳು, ಆ ಕ್ಷೇತ್ರಾವಳಿಗಳಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಸಕಾರಾತ್ಮಕ ಊರ್ಜೆ, ದೈವಿಕ ಸ್ಥಿತಿ, ದೈವಿಕ ರೂಪ, ದೈವಿಕ ವಾಸ ಇರ್ತಕ್ಕಂಥ ವ್ಯಾಪ್ತಿಯನ್ನು ಮಾತ್ರ ನಮಗೆ ಸಂಬಂಧಪಟ್ಟಂತೆ. ಏಕೆಂದ್ರೆ ಈ ಒಂದು ಪಂಚತತ್ವದ ದೇಹದ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಆತ್ಮದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ಹೊರತಾಗಿ ಯಾರು ಪ್ರಯತ್ನವನ್ನು ಹೆಚ್ಚು ಮಾಡೋದಿಲ್ಲ. ಅದರ ಹೊರತಾಗಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಈ ಒಂದು ಕ್ಷೇತ್ರದಿಂದಾನೂ ಕೂಡ ದಾಟ್ತಾರೆ. ಯೂನಿವರ್ಸ್, ಗೆಲಕ್ಸಿಗಳನ್ನ ದಾಟಿ ಮಲ್ಟಿವರ್ಸ್ಗಳನ್ನ ದಾಟ್ತಕ್ಕಂಥ ವಿಭಾಗಕ್ಕೆ ಹೋಗ್ತಾರೆ. ಆದ್ರೆ ಈ ಪಂಚತತ್ವದ ದೇಹದ ಕಾರ್ಯಾವಳಿಗೆ ಪೂರೈಕೆಗೆ ಸಂಬಂಧಪಟ್ಟಂತೆ ಈ ಒಂದು ವ್ಯಾಪ್ತಿಯನ್ನು ಕೂಡ ನಾವು ಯೂನಿವರ್ಸ್ ವ್ಯಾಪ್ತಿ ಎಂದು ತಗೋಬಹುದು. ಏಕೆಂದ್ರೆ ಆ ವ್ಯಾಪ್ತಿ ಆಕಾಶದಿಂದ ಏನು ಬೇರ್ಪಟ್ಟಿರೋದಿಲ್ಲ. ಈ ಒಂದು ಆಕಾಶ ತತ್ವ ಏನಿದೆ, ಈ ತತ್ವದೊಂದಿಗೆ ಕನೆಕ್ಟಿವಿಟಿ ಇರುತ್ತೆ. ಅಂದ್ರೆ ಅದು ವಿಸ್ತಾರ ಎಷ್ಟು ದೊಡ್ಡದ್ದು ಎಂಬುದನ್ನು ನಾವು ಗಮನಿಸಬಹುದು. ಆದ್ರೆ ಈ ಮನುಷ್ಯ ವರ್ಗದ ಇಚ್ಛೆಗಳನ್ನ, ಕಾರ್ಯಕಲಾಪಗಳನ್ನ, ಕಾರ್ಯವೈಖರಿಗಳನ್ನ ಯಶಸ್ವಿ ಪೂರ್ವಕವಾಗಿ ಸಾಧಿಸಲು ಈ ಒಂದು ಯೂನಿವರ್ಸಲ್ ಎನರ್ಜಿ ಎಂಬತಕ್ಕಂಥದ್ದೇನಿದೆ, ಇದರ ವ್ಯಾಪ್ತಿ ಸಾಕಷ್ಟಿದೆ. ಹಾಗೆಯೇ ಜಗನ್ಮಾತೆಗೆ ನೀವು ತಗೊಳ್ಳೋದಾದ್ರೆ ಪ್ರಪಂಚಾಕ್ರಮತ ಭುವನಭವಂತರಾಳ ವ್ಯಾಪ್ತ ಶರೀರ, ಇಡೀ ಪ್ರಪಂಚವೇ ಜಗನ್ಮಾತೆ ಆಗಿದ್ದಾಳೆ, ಸಮಸ್ತ ವಿಶ್ವ, ಸಮಸ್ತ ಸೃಷ್ಟಿ. ಹಾಗಾಗಿ ಅದು ಬೇರೆ, ಇದು ಬೇರೆ. ಹಾಗೆ ಯೂನಿವರ್ಸಲ್ ತಾಯಿಯ ಈ ಒಂದು ಚಿಕ್ಕ ರೂಪ ಯಾವುದು ಪ್ರಕೃತಿ ಎಂಬತಕ್ಕಂಥದ್ದು ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ವ್ಯಾಪ್ತಿ ಮತ್ತು ಸ್ಥಿತಿ ಮತ್ತು ಕಾರ್ಯವೈಖರಿ ಇವು ಮೂರು ಕೂಡ ಈ ಪಂಚತತ್ವದ ದೇಹಗಳಿಗೆ.